ರಸ್ತೆ, ಮನೆ, ದೇಗುಲ ಎಲ್ಲವೂ ಜಲಾವೃತ. ಅಡಿಗಳ ಎತ್ತರಕ್ಕೆ ನೀರು ನಿಂತು ವಾಹನ ಸವಾರರು, ಪಾದಾಚಾರಿಗಳ ಪರದಾಟ. ನಿನ್ನೆ ರಾತ್ರಿ ಬೆಂಗಳೂರಿನಾದ್ಯಂತ ಸುರಿದ ಭಾರೀ ಮಳೆ ಸೃಷ್ಟಿಸಿರೋ ಅವಾಂತರ ಇದು. ಬೆಳ್ಳಂದೂರಿನ ಕರಿಯಮ್ಮ ಅಗ್ರಹಾರದಲ್ಲಿ ಮಳೆ ಆರ್ಭಟಕ್ಕೆ ಇಲ್ಲಿನ ರಾಜಕಾಲುವೆ ತುಂಬಿ ಹರಿತಿದೆ. ಹೀಗಾಗಿ ಹೆಚ್ಚುವರಿ ನೀರೆಲ್ಲ ಊರಿನೊಳಕ್ಕೆ ನುಗ್ಗಿದೆ. ಭಗವತಿ ದೇವಾಲಯ ಸಂಪೂರ್ಣ ಜಲಾವೃತವಾಗಿದ್ದು ಸ್ಥಳೀಯರು ತೀವ್ರ ತೊಂದರೆಗೀಡಾಗಿದ್ದಾರೆ. ಈ ಅವಸ್ಥೆಗಳಿಗೆಲ್ಲ ರಾಜಕಾಲುವೆ ಒತ್ತುವರಿಯೇ ಕಾರಣ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಪ್ರೆಸ್ಟೀಜ್ ಸೇರಿದಂತೆ ಸುತ್ತಮುತ್ತ ಇದ್ದಿರುವ ಅಪಾರ್ಟ್ಮೆಂಟ್ಗಳಿಂದ ರಾಜಕಾಲುವೆ ಬಹುತೇಕ ಒತ್ತುವರಿಯಾಗಿದೆ. ಇನ್ನು ಇಷ್ಟೆಲ್ಲ ತೊಂದರೆಯಾಗಿದ್ರೂ ಸ್ಥಳೀಯ ಕಾರ್ಪೊರೇಟರ್ ಮಾತ್ರ ಇತ್ತ ಸುಳಿದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ರಾಜಕಾಲುವೆಯನ್ನು ಎಲ್ಲ ಬಿಲ್ಡಿಂಗ್ ಕಟ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಆ ರಾಜಕಾಲುವೆಗೆ ಹೋಗೋ ನೀರೆಲ್ಲ ಮನೆಗಳಿಗೆ ನುಗ್ಗಿ ವಿಪರೀತ, ದೇವಸ್ಥಾನ ಮನೆಗಳೆಲ್ಲ ನುಗ್ಗಿ ವಿಪರೀತ ತೊಂದರೆ ಆಗಿದೆ. ರಾತ್ರಿಯಿಂದ ಯಾರಿಗೆ ಹೇಳೋಣ ಅಂದರೂ ಯಾರೂ ಬಂದು ಕೇಳೋರು ಇರಲಿಲ್ಲ ಇಲ್ಲಿ. ಆದ್ದರಿಂದ ತುಂಬ ತೊಂದರೆ ಆಗಿಬಿಟ್ಟಿದೆ ಮೇಡಮ್.
ಇನ್ನು ಕರಿಯಮ್ಮ ಅಗ್ರಹಾರದಿಂದ ನಗರಕ್ಕೆ ಹೋಗುವ ರಸ್ತೆ ಜಲಾವೃತವಾಗಿ ನೀರೆಲ್ಲ ರಸ್ತೆಯಲ್ಲೇ ಹರಿಯುತ್ತಿದೆ. ಇದರಿಂದಾಗಿ ರಸ್ತೆ ಮಧ್ಯೆಯೇ ವಾಹನಗಳು ಕೆಟ್ಟು ನಿಂತಿವೆ. ಜನಸಂಚಾರಕ್ಕೂ ತೀವ್ರ ತೊಂದರೆಯಾಗಿದೆ.
4 ವರ್ಷದಿಂದ ಈ ರೋಡಲ್ಲಿ ಹೋಗ್ಬಿಟ್ಟು ಬರ್ತಾ ಇದೀವಿ. 5 ವರ್ಷದಿಂದ ಗಾಡಿ ಓಡಿಸ್ತಾ ಇದೀವಿ ನಾವು. ಬಟ್ ರೋಡ್ ತುಂಬ ಡ್ಯಾಮೇಜ್ ಆಗಿದೆ, ಗಾಡಿ ಹಾಳಾಗ್ತಾ ಇದೆ, ರೋಡ್ ಇಲ್ಲ, ಒಂದು ಪಬ್ಲಿಕ್ ಸೇಫ್ಟಿ ಇಲ್ಲ ರೋಡಲ್ಲಿ. ರೋಡ್ ತುಂಬ ಹರಿದೋಗಿದೆ, ಯಾರು ಕಣ್ಣಲ್ಲಿ ಕಾಣಿಸೋದಿಲ್ಲ, ಕಿವಿಯಲ್ಲಿ ಹಾಕೊಳ್ಳೋದಿಲ್ಲ, ಫುಲ್ ಅಷ್ಟು ಡ್ಯಾಮೇಜ್ ಆಗಿದೆ. ಒಂದು ಆಟೋ ಬರೋಕ್ಕಾಗಲ್ಲ, ಟೂ ವೀಲರ್ ಬರೋಕ್ಕಾಗಲ್ಲ. ಇವು ಟ್ರಿಪ್ಪರ್ ಗಾಡಿಗಳಿದೆಲ್ಲ ಅಪಾರ್ಟ್ಮೆಂಟ್ ಕಟ್ತಾರಲ್ಲ, ಮಣ್ಣುಗಳು ತೊಗೊಂಡು ಸಣ್ಣ ರೋಡಲ್ಲಿ ಹಾಕ್ಬಿಡೋದು.
ಇನ್ನು ಬೆಂಗಳೂರು ಉತ್ತರ ತಾಲೂಕಿನ ಯಲಹಂಕ ಸುತ್ತಮುತ್ತಲ ಪ್ರದೇಶಗಳು ಮಳೆಯಿಂದಾಗಿ ಸಂಪೂರ್ಣ ಜಲಾವೃತವಾಗಿದೆ. ಸುರಭಿ ಲೇಔಟ್ ಹಾಗೂ ಅಕ್ಕಪಕ್ಕದ ಏರಿಯಾಗಳಲ್ಲಿ ನೀರು ನಿಂತಿದ್ದು ರಸ್ತೆ ಬದಿಯ ಮನೆಗಳಿಗೂ ನೀರು ನುಗ್ಗಿದೆ. ಯಲಹಂಕ ಜಕ್ಕೂರು ಮುಖ್ಯ ರಸ್ತೆಯಲ್ಲಿ 2 ಅಡಿವರೆಗೂ ನೀರು ನಿಂತು ವಾಹನ ಸವಾರರು ಪರದಾಡಿದ್ರು. ಒಟ್ನಲ್ಲಿ ನಿನ್ನೆ ಸುರಿದ ಮಳೆಗೆ ಉದ್ಯಾನ ನಗರಿ ಜನ ಬೆಚ್ಚಿ ಬಿದ್ದಿದ್ದು, ಬಿಬಿಎಂಪಿ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ಮಳೆಯಿಂದಾಗಿರೋ ಅವ್ಯವಸ್ಥೆ ಸರಿಪಡಿಸಬೇಕಿದೆ. ಬೆಂಗಳೂರಿನಿಂದ ರಮ್ಯಾ ವರ್ಷಿಣಿ ಜೊತೆ ಶ್ರೀಧರ್ ಬೂದಿಗೆರೆ, BTV news, Devanahalli.